Hi ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಳೆ ನಡೆಯುವಂತಹ ಒಂದು ಮ್ಯಾಥಮೆಟಿಕ್ಸ್ ಎಂಬ ಒಂದು ಪರೀಕ್ಷೆಗೆ ತುಂಬಾ ಯೂಸ್ ಆಗಿರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಇವೇ ಕ್ವಶನ್ಸ್ಗಳೇ ನಾಳೆ ಬರ್ತವೆ. ನಿಮ್ಮ ಟೀಚರ್ಸ್ ಕಿರು ನೋಟ್ಸ್, ಇಂಪಾರ್ಟೆಂಟ್ ನೋಟ್ಸ್ ಕೊಟ್ಟರು ಅದರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತಹ ಕ್ವಶನ್ಸ್ಗಳನ್ನು ಓದಿ ಸಾಕು. ನೀವು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. ಬನ್ನಿ ನೋಡಿ, ಫಸ್ಟ್ ಒನ್ ವಾಸ್ತವ ಸಂಖ್ಯೆಗಳು. ಈ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ನೋಡಿ ಇಷ್ಟು ನಿಮ್ಗೆ ಕ್ವಶನ್ಸ್ಗಳು ಇದಾವೆ. ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ಟಾಪಿಕ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, A into B equal to H into L ಸೂತ್ರದಿಂದ ಮ ಸ ಅ ಮತ್ತು ಲ ಸಹ ಕಂಡುಹಿಡಿಯುವುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ನಾಲ್ಕು ಕ್ವಶನ್ಸ್ಗಳನ್ನು ಪರ್ಫೆಕ್ಟ್ ಆಗಿ ನೀವೇನ್ ಮಾಡಿ, ಸ್ಟಡಿ ಮಾಡಿ, ಓಕೆನಾ? ನೆಕ್ಸ್ಟ್ ಬಹುಪದೋಕ್ತಿಗಳು. ಈ ಒಂದು ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ಕ್ವಶನ್ಸ್ಗಳು ಬಂದೇ ಬರ್ತವೆ. ನೋಡಿ, ಏನಪ್ಪಾ ಅಂದ್ರೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಅಪರಿವರ್ತನ ವಿಧಾನದಿಂದ ಕಂಡುಹಿಡಿಯುವುದು ಮತ್ತು ನಕ್ಷೆಯನ್ನು ಬಳಸಿ ಶೂನ್ಯತೆಗಳನ್ನು ಹೇಳುವುದು. ಇದು ಒಂದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಹುಪದೋಕ್ತಿಯ ಡಿಗ್ರಿ ಬರೆಯುವುದು, ಇದು ಒಂದು ಪ್ರಶ್ನೆ ಫಿಕ್ಸ್. ಶೂನ್ಯತೆಗಳು, ಶೂನ್ಯತೆಗಳ ಮೊತ್ತ ಗುಣಲಬ್ಧ ಕೊಟ್ಟಾಗ ವರ್ಗ ಬಹುಪದೋಕ್ತಿ ಹೇಗೆ ಬರೆಯುವುದು, ಇದು ಒಂದು. ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳ ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡುವುದು, ಇದು ಒಂದು ತುಂಬಾ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಓಕೆನಾ, ಇಲ್ಲಿ ಬನ್ನಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಆದರ್ಶ ರೂಪವನ್ನು ಬರೆಯುವಂಥದ್ದು. ರೇಖಾತ್ಮಕ ಸಮೀಕರಣಗಳ ನಿಬಂಧನೆಗಳ ಒಂದು ಅನುಪಾತಗಳ ಹೋಲಿಕೆಯ ಕೋಷ್ಟಕ ಮಾಡುವಂಥದ್ದು. ವರ್ಜಿಸುವ ವಿಧಾನದಿಂದ ಆದೇಶ ವಿಧಾನದಿಂದ ಜೋಡಿ ಸಮೀಕರಣಗಳನ್ನು ಬಿಡಿಸುವಂಥದ್ದು. ನಕ್ಷೆ ವಿಧಾನದಿಂದ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವಂಥದ್ದು. ವರ್ಗ ಸಮೀಕರಣಗಳು, ವರ್ಗ ಸಮೀಕರಣಕ್ಕೆ ಇಂಪಾರ್ಟೆಂಟ್. ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯುವುದು. ಶೋಧಕದ ಬೆಲೆ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು. ಮೂಲಗಳಾದರೆ ಶೋಧಕದ ಸೂತ್ರ ಹಾಕಿ ಪಿ ಕೆ ಅಂತ ಸ್ಥಿರಾಂಕಗಳ ಬೆಲೆ ಕಂಡುಹಿಡಿಯುವುದು. ಇಷ್ಟು ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಗುತ್ತೆ. ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿ ಪಾಠದ ಎಲ್ಲಾ ಸೂತ್ರಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗುತ್ತೆ, ಯಾಕಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬಂದೇ ಬರ್ತದೆ. ಸಮಾಂತರ ಶ್ರೇಣಿಯ ಎನ್ನನೇ ಪದಗಳ ಸಂಖ್ಯೆ ಕಂಡುಹಿಡಿಯುವುದು, ಇದು ಒಂದು ಪ್ರಶ್ನೆ ಬರ್ತದೆ. ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಎಸ್ ಅನ್ನು ಕಂಡುಹಿಡಿಯುವುದು, ಇದೊಂದು ಪ್ರಶ್ನೆ. ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ ಬೆಲೆ ಕಂಡುಹಿಡಿಯುವಂತ ಲೆಕ್ಕಗಳು, ಇವು ಇಷ್ಟು ಇಂಪಾರ್ಟೆಂಟ್ ಬರ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ತ್ರಿಭುಜಗಳಿಗೆ ಸಂಬಂಧಪಟ್ಟ ಹಾಗೆ ಥೇಲ್ಸ್ ಪ್ರಮೇಯ ನಿರೂಪಿಸಿ ಸಾಧಿಸುವಂಥದ್ದು, ಥೇಲ್ಸ್ ಪ್ರಮೇಯದ ಮೇಲಿನ ಸರಳ ಲೆಕ್ಕಗಳು, ಥೇಲ್ಸ್ ಪ್ರಮೇಯದ ವಿಲೋಮ ಹೇಳಿಕೆ, ಕೋ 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 ನಿರ್ಧಾರಕ ಗುಣ ಪ್ರಮೇಯ ಸಾಧಿಸುವಂಥದ್ದು, ಅಗತ್ಯವಿದ್ದಲ್ಲಿ ಇನ್ನಿತರ ತ್ರಿಭುಜಗಳ ಮೇಲಿನ ಪ್ರಮೇಯಗಳು, ಇದು ಇಂಪಾರ್ಟೆಂಟ್ಗಳು. ನಿರ್ದೇಶಾಂಕ ರೇಖಾಗಣಿತ.
ಮೂಲ ಬಿಂದುವಿನಿಂದ ಇರುವ ದೂರ, ಎರಡು ಬಿಂದುಗಳ ನಡುವಿನ ದೂರವನ್ನು ಸೂತ್ರದಿಂದ ಕಂಡುಹಿಡಿಯುವಂಥದ್ದು. ನಿರ್ದೇಶಾಂಕ ಬಿಂದುವನ್ನು ಕೊಟ್ಟಾಗ ಅದು ಎಕ್ಸ್ ಅಕ್ಷದಿಂದ ವೈ ಅಕ್ಷದಿಂದ ಇರುವ ದೂರ ಕಂಡುಹಿಡಿಯುವುದು. ಭಾಗ ಪ್ರಮಾಣ ಸೂತ್ರದಿಂದ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವಂಥದ್ದು. ಭಾಗ ಪ್ರಮಾಣ ಸೂತ್ರದಿಂದ ಬಿಂದು ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಕಂಡುಹಿಡಿಯುವಂಥದ್ದು. ಓಕೆನಾ? ನೆಕ್ಸ್ಟ್ ತ್ರಿಕೋನಮಿತಿಯ ಪ್ರಸ್ತಾವನೆ ಮಾಡುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ತ್ರಿಕೋನಮಿತಿಯ ಅನುಪಾತಗಳನ್ನು ಬರೆಯುವುದು ಸರಳ ಲೆಕ್ಕಗಳು, ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಯ ಅನುಪಾತಗಳ ಬೆಲೆ ಕಂಡುಹಿಡಿಯುವಂತ ಲೆಕ್ಕಗಳು, ತ್ರಿಕೋನಮಿತಿಯ ನಿಬಂಧಿತ ಸೂತ್ರಗಳನ್ನು ಸಮೀಕರಣಗಳನ್ನು ಕಂಡುಹಿಡಿಯುವಂಥದ್ದು. ವೃತ್ತಗಳ ಮೇಲಿನ ಎರಡು ಪ್ರಮೇಯಗಳನ್ನು ಸಾಧಿಸುವಂಥದ್ದು. ಒಂದು ಅಂಕದ ಸರಳ ಪ್ರಶ್ನೆಗಳು ಇವು. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಹಾಗೂ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ. ಸಂಖ್ಯಾಶಾಸ್ತ್ರ, ಇದು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ವರ್ಗೀಕೃತ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯುವಂಥದ್ದು, ಅವರ್ಗೀಕೃತ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯುವಂಥದ್ದು, ಅವರ್ಗೀಕೃತ ವರ್ಗೀಕೃತ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯುವಂಥದ್ದು, ಸರಾಸರಿ ಮಧ್ಯಾಂಕ ಹಾಗೂ ಬಹುಲಕಗಳಿಗಿರುವ ಸಂಬಂಧ ಸೂತ್ರ ಹಾಗೂ ಸರಳ ಲೆಕ್ಕಗಳನ್ನು ಕಂಡುಹಿಡಿಯುವಂಥದ್ದು. ಇದು ತುಂಬಾ ಇಂಪಾರ್ಟೆಂಟ್. ಸಂಭವನೀಯತೆ, ಇವು ಕೂಡ ಸಂಭವನೀಯತೆಗೆ ಸಂಬಂಧಪಟ್ಟಾಗ ಇಷ್ಟು ಇಂಪಾರ್ಟೆಂಟ್ ಬರ್ತವೆ. ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣಗಳು ಹಾಗೂ ಘನಫಲಗಳಿಗೆ ಸಂಬಂಧಪಟ್ಟ ಹಾಗೆ ಇವು ಎರಡು ಪ್ರಶ್ನೆಗಳು ತುಂಬಾ. ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲಗಳನ್ನು ಕಂಡುಹಿಡಿಯುವ ಸೂತ್ರಗಳ ಪಟ್ಟಿ ಮಾಡಿ ಸರಿಯಾಗಿ ಸ್ಟಡಿ ಮಾಡಿ. ಜೋಡಿಸಿದ ಘನಾಕೃತಿಗಳಿಗೆ ಸಂಬಂಧಿಸಿದ ಸೂತ್ರಗಳನ್ನು ಬರೆಯುವ ಪರಿಕಲ್ಪನೆಯನ್ನು ನೀವು ತಿಳ್ಕೊಳ್ರಿ. ಇಷ್ಟು ನೀವು ಮಾಡ್ಕೊಂಡ್ಬಿಟ್ರೆ ಗ್ಯಾರಂಟಿ ನೀವೇನ್ ಮಾಡ್ಕೊಳ್ತೀರಾ, ಆರಾಮಾಗಿ ಅಬೋ 60 ಅಬೋ 70 ಮಾರ್ಕ್ಸ್ ಈಸಿಯಾಗಿ ತಗೊಳ್ತೀರಾ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಭಾಗ 2 ವಿಡಿಯೋದಲ್ಲಿ ನೀವು ಎಷ್ಟು ಮಾರ್ಕ್ಸ್ ಗಳನ್ನು ತೆಗೆದುಕೊಂಡ್ರೆ ಪಾಸ್ ಅನ್ನೋ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ.